ಸಿನಿಮಾ ಜುಲೈ 19ಕ್ಕೆ ಬರ್ತಾ ಇದೆ. NOTOUT. NOTOUT ಅನ್ನೋ ಹೆಸರು ನಾನು ಇಡೋದಕ್ಕೆ ಫಸ್ಟ್ ರೀಸನ್, ಫಸ್ಟ್ ನಾನು ಶುರು ಮಾಡಿದ್ದು ಈ ಕತೆ ಬರೆಯೋದಕ್ಕೆ ಲಾಕ್ಡೌನ್ ಅಲ್ಲಿ. ಫಸ್ಟ್ ಲಾಕ್ಡೌನ್ ಆದಾಗ ಮನೇಲೆ ಒಬ್ಬನೇ ಕೂತಿದ್ದಾಗ ಚಿಕ್ಕ ಚಿಕ್ಕ ಕತೆಗಳು ಬರೆಯೋಕೆ ಶುರು ಮಾಡಿದೆ. ಲಾಕ್ಡೌನ್ ಸ್ಟೋರಿ ಅಂತ, ಲಾಕ್ಡೌನ್ ಕತೆಗಳು ಅಂತ ಬರೆಯೋದಕ್ಕೆ ಶುರು ಮಾಡಿದೆ. ಅದು ಇನ್ಸ್ಟಾಗ್ರಾಮ್ದಲ್ಲಿ ನಾನು ಹಾಕೋದಕ್ಕೆ ಶುರು ಮಾಡಿದೆ. ಆ ಟೈಮಲ್ಲಿ ಈ ಒಂದು ಲೈನು ನನಗೆ ತಲೆಗೆ ಬಂತು. ಆ ಲೈನ್ ಹಾಗೆ ಡೆವಲಪ್ ಮಾಡಿದೆ. ಡೆವಲಪ್ ಮಾಡಿದ್ಮೇಲೆ ಹಾಗೆ ನನ್ನ ಇನ್ನೊಂದು ಸಿನಿಮಾ ರಿಲೀಸ್ ಆಗೋದಿದೆ, ಕಾಲಾಂತಕ ಅನ್ನೋ ಒಂದು ಸಿನಿಮಾ, ಅದು ರೆಡಿ ಇದೆ. ಆ ಸಿನಿಮಾನ ನಮ್ಮ ಕುಮಾರ್ ಸರ್ ಅವರು ಡೀಟೇಲ್ಸ್ ಅಲ್ಲಿ ನೋಡಿದ್ರು. ಓಕೆ, ಅವರ ಸ್ನೇಹಿತರ ನಿರ್ಮಾಪಕರು ಅವರು ಆ ಸಿನಿಮಾ ನೋಡಿದಾದ್ಮೇಲೆ ಕರೆದ್ರು, ಇಲ್ಲ ಒಂದು ಸಿನಿಮಾ ಮಾಡಬೇಕು ಅಂತ. ಸರಿ ಅಂತ ಬಂದು ರವಿ ಸರ್ನ ಮೀಟ್ ಮಾಡಿ ಆ ಕಥೆನ ನರೇಟ್ ಮಾಡಿದಾಗ ಅವ್ರಿಗೆ ಇಷ್ಟ ಆಯಿತು. ಒಂದು ಕತೆ ಚೆನ್ನಾಗಿದೆ, ಲೈನ್ ಚೆನ್ನಾಗಿದೆ, ಶುರು ಮಾಡು ಅಂತ. ಇಮಿಡಿಯೇಟ್ ಆಗಿ ಈ ಒಂದು ಕಥೆನ ಸ್ಕ್ರೀನ್ ಪ್ಲೇ ಶುರು ಮಾಡಿದ್ವಿ. ಸ್ಕ್ರೀನ್ ಪ್ಲೇ ಬರಿಬೇಕಾದ್ರೆ ನನಗೆ ಈ NOTOUT ಅನ್ನೋ ಟೈಟ್ಲ್ ಯಾಕೆ ಇಟ್ಟಿದ್ದು ಅಂತಂದ್ರೆ, ಕತೆಗೆ ಅಷ್ಟು ಪೂರಕವಾಗಿತ್ತು. ಮತ್ತೆ ಸಿನಿಮಾ ಟೈಟಲ್ ಯಾವಾಗಲೂ ಕೂಡ ಕಮರ್ಷಿಯಲ್ ಆಗಿರಬೇಕು, ಆಡಿಯನ್ಸ್ಗೆ ಈಸಿಯಾಗಿ ಕನೆಕ್ಟ್ ಆಗಬೇಕು, ಮತ್ತೆ ಹೇಳೋದಕ್ಕೆ ಸುಲಭ ಇರಬೇಕು. ಯಾವಾಗಲೂ ನಾವು ಆಟದಲ್ಲಿ NOTOUT ಅನ್ನ ನೋಡಿರ್ತೀವಿ, ಬಟ್ ಜೀವನದ ಆಟದಲ್ಲಿ ಯಾವತ್ತೂ ಕೂಡ ಔಟ್ NOTOUT ಅನ್ನ ನಾವು ನೋಡೋದಕ್ಕಾಗಲ್ಲ. ಯಾಕಂದ್ರೆ ಆಟದಲ್ಲಿ ಅಂಪೈರ್ ಯಾವತ್ತೂ ಕೂಡ ಫೀಲ್ಡ್ ಅಂಪೈರ್ ಎದುರುಗಡೆ ಇರ್ತಾರೆ, ಥರ್ಡ್ ಅಂಪೈರ್ ಗ್ಯಾಲರಿಯಲ್ಲಿ ಕೂತಿರ್ತಾರೆ. ಅವ್ರ ಡಿಸಿಷನ್ ಯಾವಾಗಲೂ ಕೂಡ ನಮ್ ಕಣ್ಣು ಕಾಣಿಸ್ತಾ ಇರುತ್ತೆ. ಬಟ್ ಜೀವನದ ಅಂಪೈರ್ ಯಾರು ಅನ್ನೋದು ಯಾವತ್ತೂ ಕೂಡ ಯಾರಿಗೂ ಗೊತ್ತಿರಲ್ಲ. ಯಾವಾಗ ಏನಾಗುತ್ತೆ, ಪಾಸಿಟಿವ್ ಆಗುತ್ತೋ ನೆಗೆಟಿವ್ ಆಗುತ್ತೋ ಅನ್ನೋದು ಮನೆಯಿಂದ ಒಂದು ಸ್ಟೆಪ್ ಹೊರಗಡೆ ಇಟ್ಟಾಗಲೇ ನಮ್ಗೆ ಗೊತ್ತಾಗೋದು. ಅದು ಏನಾಗುತ್ತೆ ನಮ್ಮ ಜೀವನದಲ್ಲಿ ಅನ್ನೋದು ಯಾವತ್ತೂ ಕೂಡ ಯಾರು ನಿರೀಕ್ಷಣೆ ಮಾಡಿರಲ್ಲ. ಒಂದೊಂದು ನಿಮಿಷನೂ ಕೂಡ ಅಷ್ಟೇ ಅಮೂಲ್ಯವಾಗಿರುತ್ತೆ. ಆಮೇಲೆ ಆ ಡಿಸಿಷನ್ಸ್ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ತಗೊಳ್ಳೋಂತ ಒಂದು ಡಿಸಿಷನ್ಸ್ ಇರುತ್ತೆ. ಕೆಲವೊಂದು ಸಿಚುವೇಶನ್ ಅಲ್ಲಿ ಆಕ್ಸಿಡೆಂಟ್ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೇ ಆಗೋದು. ಕೆಲವೊಂದು ತಕ್ಷಣ ತಗೊಳ್ಳೋಂತ ನಿರ್ಧಾರಗಳಿರುತ್ತಲ್ಲ, ಆ ನಿರ್ಧಾರಗಳೇ ಈ ಒಂದು NOTOUT ಒಂದು ಟೈಟಲ್ ನನ್ನ ತಲೆಯಲ್ಲಿ ಬರೋದಕ್ಕೆ ಕಾರಣ, ಮತ್ತೆ ಸಿನಿಮಾ ಇಡೋದಕ್ಕೂ ಕಾರಣ. ಆ ರೀತಿಯ ಸನ್ನಿವೇಶಗಳು ಈ ಸಿನಿಮಾಲಿ ಇದೆ. ಅದಕ್ಕೋಸ್ಕರನೇ NOTOUT ಅನ್ನೋ ಟೈಟಲ್ ಇಟ್ಟಿದ್ದು. ಸಿನಿಮಾದ ಹೋಲ್ ಜರ್ನಿ ಅಂದ್ರೆ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನನ್ನ ಹೋಲ್ ಜರ್ನಿಯಲ್ಲಿ ಮೊದಲಿಗೆ ಈ ಸಿನಿಮಾಗೆ ಒಂದು ಪ್ರಮುಖ ಪಾತ್ರ ಬೇಕಿತ್ತು. ಅದಕ್ಕೆ ರವಿ ಸರ್ಗೆ ಫಸ್ಟ್ ಹೇಳಿದೆ ನಾನು, ಸರ್ ಈ ಕ್ಯಾರೆಕ್ಟರ್ಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಬೇಕು ಸರ್. ಯಾಕಂದ್ರೆ ರವಿಶಂಕರ್ ಸರ್ಗೆ ಮಾಡಿರೋ ಕ್ಯಾರೆಕ್ಟರ್ನ ಫಸ್ಟ್ ರಿಷಬ್ ಶೆಟ್ಟಿ ಸರ್ಗೆ ಮಾಡಬೇಕಿತ್ತು. ರಿಷಬ್ ಶೆಟ್ಟಿ ಸರ್ಗೆ ರವಿ ಸರ್ಗೆ ತುಂಬಾ ಕ್ಲೋಸ್ ಇದ್ರು. ಅದಕ್ಕೆ ರವಿ ಸರ್ಗೆ ಹೇಳಿದೆ, ಇಲ್ಲ ಅವ್ರು ಅಪ್ರೋಚ್ ಮಾಡಿ ಸರ್ ಅಂತ. ಸರಿ ಅಂತ ರವಿ ಸರ್ ರಿಷಬ್ ಶೆಟ್ಟಿ ಸರ್ಗೆ ಫೋನ್ ಮಾಡಿದ್ರು, ಮಾಡಿ ಮಾತಾಡಿದ್ರು. ಅವರು ಕಾಂತಾರ ಸಿನಿಮಾ ಶೂಟಿಂಗ್ ಅಲ್ಲಿದ್ರು, ಆ ಶೂಟಿಂಗ್ ಅಲ್ಲಿ ಫೈನಲ್ ಸ್ಟೇಜ್ ಅಲ್ಲಿ ಇದ್ರು. ಇಲ್ಲ ಒಂದ್ ಸ್ವಲ್ಪ ಶೆಡ್ಯೂಲ್ ಕಷ್ಟ ಆಗ್ಬೋದು ಹಾಗೆ ಅಂತ. ಆಮೇಲೆ ಆಪ್ಷನ್ಸ್ ಬರ್ತಾ ಬರ್ತಾ ರವಿಶಂಕರ್ ಸರ್ ಫೈನಲ್ ಆ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ರು. ಅದಾದ್ಮೇಲೆ ನಮ್ಮ ಹೀರೋ ಸರ್, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಒಂದು ಕ್ಯಾರೆಕ್ಟರ್ ಆಗಿನೇ. ಆದ್ರೆ ನನ್ನ ಮಗ ಅಂತ ಅವರು ಫಸ್ಟ್ ಚೇಂಬರ್ ಅಲ್ಲಿ ಯಾವತ್ತೂ ನನಗೆ ಪರಿಚಯ ಮಾಡಿಸ್ಲಿಲ್ಲ. ಈ ಹುಡುಗ ಇದ್ದಾನೆ, ಈ ಹುಡುಗನ ಒಂದು ಸಿನಿಮಾ ಮಾಡಬೇಕು ಅಂತ. ಆಮೇಲೆ ಎಲ್ಲ ನರೇಶನ್ ಎಲ್ಲ ಆದ್ಮೇಲೆ ಮಾತಾಡಿದ್ಮೇಲೆ ಕುಮಾರಣ್ಣ ಹೊರಗಡೆ ಬಂದಾದ್ಮೇಲೆ ಅವ್ರ ಮಗನೇ ರೀ ಅವರು ಅಂತ. ಓ ಹೌದಾ ಅಂತ. Then ನಾನು ಹೀರೋ ಇಬ್ರು ಕೂತು ಆ ಸಿನಿಮಾ ಬಗ್ಗೆ, ಕತೆ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿ ಫೈನಲಿ ಅವ್ರ ಬಗ್ಗೆ ತಿಳಿದಾಗ ಗೊತ್ತಾಯ್ತು ಈ ಒಂದು ಕತೆಗೆ ಆಕ್ಚುಲಿ ಸೂಟ್ ಆಗ್ತಾರೆ ಅಂತ. ಏನಕ್ಕೆ ಅಂದ್ರೆ ನನ್ನ ಆಂಬುಲೆನ್ಸ್ ಡ್ರೈವರ್ ಕ್ಯಾರೆಕ್ಟರ್ನ ಏನ್ ಬರ್ದಿದ್ನು ಅಲ್ಲಿ ಯಾವುದೇ ರೀತಿಯಲ್ಲೂ ಹೀರೋಯಿಸಮ್ ಇಲ್ಲ, ಸ್ಟಾರ್ ಕ್ಯಾಸ್ಟ್ ಬೇಕಿಲ್ಲ, ಒಬ್ಬ ದೊಡ್ಡ ಸ್ಟಾರ್ನ ತಗೊಂಡು ಆ ಒಂದು ಕ್ಯಾರೆಕ್ಟರ್ಗೆ ಫಿಟ್ ಮಾಡೋ ಅವಶ್ಯಕತೆ ನನ್ಗೆ ಬೇಕಿದ್ದಿಲ್ಲ. ಯಾಕಂದ್ರೆ ಕತೆ ಅಷ್ಟು ಡಿಮ್ಯಾಂಡ್ ಮಾಡ್ತಾ ಇತ್ತು. ಒಂದು ಸಿಂಪಲ್ ಕ್ಯಾರೆಕ್ಟರು, ಅದು ಹೈಟು, ಪರ್ಸನಾಲಿಟಿ ಅಥವಾ ಏನೂ ಬೇಕಿಲ್ಲ ನನಗೆ, ಒಂದು ಒಳ್ಳೆ ಆರ್ಟಿಸ್ಟ್ ಬೇಕಿತ್ತು. ಆ ಆರ್ಟಿಸ್ಟ್ ಅವರಲ್ಲಿ ಇತ್ತು. ಯಾಕಂದ್ರೆ ಅವರ ಹಿಂದಿನ ಸಿನಿಮಾ ಅಲ್ಲಿ ಆಲ್ರೆಡಿ ಆಕ್ಟಿಂಗ್ ಮಾಡಿದ್ರು, ಮತ್ತೆ ಕೆನಡಾ ಅಲ್ಲಿ ಒಂದು ಆಕ್ಟಿಂಗ್ ಕೋರ್ಸ್ ನ ಮುಗಿಸ್ಕೊಂಡಿತ್ತು, ಅನುಭವ ಇತ್ತು. ಆ ಅನುಭವದ ಮೇಲೆ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಒಬ್ಬ ನಿರ್ದೇಶಕನಿಗೆ ಗೊತ್ತಾಗುತ್ತೆ ಇವರು ಈ ನನ್ನ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಅಂತ. ನಾನು ಆಗ್ಲೇ ಓಕೆ ಮಾಡಿದೆ. ಅದಾದ್ಮೇಲೆ ಉಳಿದಿದ್ದ ಪಾತ್ರವರ್ಗ ಬಂತು. ನನ್ನ ಒಂದು ಚಿಕ್ಕ ರೂಮಲ್ಲಿ ಸ್ಟೋರಿ ರೀಡಿಂಗ್ ಕೇಳೋದಕ್ಕೆ ಸುದಿ ಅವ್ರು ಬಂದ್ರು. ಅವ್ರ ಗೆಟಪ್ ನೋಡಿದ ತಕ್ಷಣ, ಯಾಕಂದ್ರೆ ನಾನು ಫಿಸಿಕಲಿ ಯಾವತ್ತೂ ಮೀಟ್ ಮಾಡಿದ್ದಿಲ್ಲ, ಮಾಮೂಲಿ ಟ್ರೋಲ್ಗಳೆಲ್ಲ ಡೈಲಾಗ್ಗಳು ಹೊಡಿತಾ ಇರ್ತಾರೆ ಸಿಕ್ಕಾಪಟ್ಟೆ. ಓಕೆ, ಆ ಡೈಲಾಗ್ಗಳು ಟ್ರೋಲ್ಗಳು ಆಗ್ತಾ ಇರ್ತಾರೆ. ಆ ಟೈಮಲ್ಲೇ ಮೀಟ್ ಮಾಡಿದ್ದೆ. ಯಶ್ ಶೆಟ್ಟಿ ಹೇಳಿದ್ರು, ಇಲ್ಲ ಸ್ನೇಕ್ ಇದು ಸಾರಿ ಸ್ನೇಕ್ ಸೀನನೇ ಅಂತ ಬರುತ್ತೆ. ನಮ್ಮ ಸುದಿ ಬಂದು ಮೀಟ್ ಮಾಡಿದ್ರು. ಮೀಟ್ ಮಾಡಿದ್ದು ನರೇಶನ್ ಕೊಟ್ಟೆ. ಅವರು ಫಸ್ಟ್ ಬಂದಿದ್ದು ಬಿಲ್ಡಪ್, ಯಾಕಂದ್ರೆ ಟಗರು ಹಿಟ್ಟಾಗ್ಬಿಟ್ಟಿತ್ತು, ಮತ್ತೆ ಈ ಕಡೆ ಸಲಗ ಹಿಟ್ಟಾಗ್ಬಿಟ್ಟಿತ್ತು, ಸಾವಿತ್ರಿ ಪಾತ್ರ ಬಂದು ಕಾರ್ ನಿಲ್ಸಿ, ಹಾ ಡೈರೆಕ್ಟರ್ ಓಕೆ ಫುಲ್ build-up ಅಲ್ಲಿ ಬಂದು ಏನ್ ಕತೆ, ಯಾಕಂದ್ರೆ ಸುಮಾರು ಜನ ಕತೆ ರೀಡಿಂಗ್ ಕೊಡ್ತಾ ಇರ್ತಾರೆ. ನಾನು ಅಷ್ಟೇ ಸರ್, ನಾನು ಒಂದ್ ಸ್ವಲ್ಪ ಬೈದಲ್ಲೇ ಸರ್ ಈ ತರ ಈ ತರ ಅಂತ ಬಿಟ್ಟು ಎಲ್ಲ ನರೇಶನ್ ಕೊಟ್ಟೆ. ನರೇಶನ್ ಕೊಟ್ಟಾದ್ಮೇಲೆ ಸರ್ ನಾನು ಮಾಡ್ತೀನಿ ಸರ್ ಇದು, ಓಕೆ ಡೇಟ್ಸ್ ಹೆಂಗೆ ಸರ್, ಪರವಾಗಿಲ್ಲ ಸರ್ ಡೇಟ್ ಬಿಡಿಸ್ಕೊಬರ್ತೀನಿ. ಏನಕ್ಕೆ ಇವರು ಅಂದ್ರೆ ಫಸ್ಟ್ ನನಗೆ ಅನ್ಸಿದ್ದು ಡೇಟ್ ಸಿಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಅನ್ನೋ ಒಂದು ಇಂಡೈರೆಕ್ಟ್ ಆಗಿ ನಮ್ಮ ಟೀಮಲ್ಲಿ ಹೇಳಿದ್ರು. ಅಂದ್ರೆ ತುಂಬಾ ಬ್ಯುಸಿ ಇದ್ದಾರೆ ಅಂತ. ಕತೆ ಕೇಳಿದ ತಕ್ಷಣ ಇಲ್ಲ ನೀವು ಮಾಡಿ ಅಂತ ಒಂದು ಒಪ್ಕೊಂಡ್ರಲ್ಲ, ಆಮೇಲೆ ಗೊತ್ತಾಯ್ತು ಯಾಕಂದ್ರೆ ಸಿನಿಮಾಲಿ ಮೈನ್ ಕ್ಯಾರೆಕ್ಟರ್ ಅನ್ನೋದು ಅವ್ರ ತಲೆಯಲ್ಲೂ ಉಳಿತು ರೀಡಿಂಗ್ ಕೊಡೋ ಥರನೇ. ಓಕೆ, ಹೀರೋ ಎಷ್ಟು ಪ್ರಮುಖವಾಗಿದೆಯೋ ಈ ಪಾತ್ರ ಹೀರೋಗೆ, ಹಾಗೇನೆ ಸುದಿ ಅವ್ರಿಗೂ ಕೂಡ ಅಷ್ಟೇ ಪ್ರಮುಖವಾಗಿದೆ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ಇಂಟರ್ವ್ಯೂಗಳಲ್ಲಿ, ಸರ್ ನಮ್ಮನ್ನೆಲ್ಲ ಬಳಸ್ಕೊಬಿಟ್ರು ಸರ್, ಎಲ್ಲ ಸಿನಿಮಾಲ್ಲೂ ಯಾರು ಹೀರೋ ಜೊತೆನೋ ಇಲ್ಲ ವಿಲನ್ ಜೊತೆನೋ ಸುಮ್ಮನೆ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಬಳಸ್ಕೊಬಿಡ್ತಾರೆ ಅಂತ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಹೇಳಿದೆ, ದೇವರಾಣೆ ನಾನು ಯಾರನ್ನು ಕೂಡ ಯಾವ ಸಿನಿಮಾಲ್ಲೂ ಕೂಡ ಬಳಸ್ಕೊಳ್ಳಲ್ಲ, ದುಡ್ಸ್ಕೋತೀನಿ ಅಂತ. ಯಾಕಂದ್ರೆ ದುಡ್ಡು ಕೊಡ್ತೀನಿ, ದುಡ್ಸ್ಕೋತೀನಿ ಅಂತ. ದುಡ್ಸ್ಕೊಂಡಿದ್ದೀನಿ ಹೆಂಗೆ ಅಂತಂದ್ರೆ ಆ ಪಾತ್ರನ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅವ್ರ ಪೇಮೆಂಟು ಕೂಡ ಅಷ್ಟೇ. ಪ್ರೊಡಕ್ಷನ್ಸ್ ನಾನು ಮಾಡೋದ್ರ ಅಂದ್ರೆ ನಾನು ಡೈರೆಕ್ಷನ್ ಮಾಡ್ಬೇಕಾದ್ರೆ ನನ್ನ ಪ್ರೊಡಕ್ಷನ್ ಹೌಸ್ ಅಲ್ಲಿ ಯಾವ ಆರ್ಟಿಸ್ಟ್ಗಳು ಕೂಡ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ಸ್ ಆಗ್ಬಾರ್ದು. ನಾನು ಫಸ್ಟ್ ಪ್ರೊಡಕ್ಷನ್ ಹೌಸ್ಗೆ ಹೇಳೋದೇ ಅದನ್ನ. ಒಂದು ಫೈನಾನ್ಷಿಯಲ್ ವಿಚಾರ ಆಗಿರ್ಬೋದು ಅಥವಾ ಯಾವುದೇ ವಿಚಾರ ಆಗಿರ್ಬೋದು, ಸಿನಿಮಾ ಕ್ಲೀನ್ ಆಗಿ ಮುಗಿಬೇಕು ಅಂದ್ರೆ ನಾನು 30 ದಿನ ಟೈಮ್ ಕೊಟ್ಟಿದ್ದು, 30-32 ಡೇಸ್ ನಾನು ಟೈಮ್ ಕೊಟ್ಟಿದ್ದು, ಇದೇ ಬಜೆಟ್ ಅಲ್ಲಿ ಮಾಡಬೇಕು ಅಂತಿದ್ರು. ಆ ಬಜೆಟ್ ಅಲ್ಲಿ ಅದು ಪ್ಲಾನಿಂಗ್ ಆಗಿ ಅವ್ರ ಡೇಟ್ಸು ಕೂಡ ಅಷ್ಟೇ ಫಿಕ್ಸ್ ಮಾಡಿದ್ದು, ಅದೇ ಬಜೆಟ್ ಅಲ್ಲಿ ಮಾಡಿದೆ.